ನಾನು ಚತುರ್ದಶಕ ಭುವನ ಭಯಂಕರನಾದ ದಶಕಂಠ ಲಂಕೇಶ್ವರ ರಾವಣ. ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಇಡೀ ಭೂಮಂಡಲದ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ ದಂಡು ದಾಳಿಗಳ ಮಂಡಲದ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ. <laughs> ಅಂದಾಗ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನ್ಯಾಯ ನೀತಿ ಧರ್ಮ ಅಂದರೆ ಯಾವೊಬ್ಬನು ಬದುಕಕ್ಕಾಗಲ್ಲ. ಇಲ್ಲೇನಿದ್ರು ತಲೆ ಹಿಡಿಬೇಕು, ಇಲ್ಲ ಅಂದ್ರ ತಲೆ ಹೊಡಿಬೇಕು, ಅಂದಾಗ ಬದುಕಾಕ ಸಾಧ್ಯ. ಯಾಕ್ರಿಪ್ಪ ನಾ ಹೇಳಿದ್ದು ಕರೆಕ್ಟ್ ಐತಿಲ್ಲ ಮತ್ತ? ಅದಕ್ಕಂತಾನ ನಾನು ಈ ಖತರ್ನಾಕ್ ಕಾದಿ ತೊಟ್ಟು ನ್ಯಾಯ ನೀತಿ ಧರ್ಮಗಳನ್ನೆಲ್ಲ ಮೆಟ್ಟಿ ನಿಂತು ಅದರ ಮ್ಯಾಲ ನನ್ನ ಅನ್ಯಾಯದ ಸಾಮ್ರಾಜ್ಯ ಕಟ್ಟಿ ಅದರ ಮ್ಯಾಲ ನಾ ಕಿಂಗ್ ಮೇಕರ್ ಆಗಿ ಮೆರಿಬೇಕಂತ ಡಿಸೈಡ್ ಮಾಡೀನಿ. ಅಂತಾದ್ರಾಗ ನಾ ಧರ್ಮ ನೀತಿ ಅಂತ ಹೋದ್ರ ಇಲ್ಲಿ ಕೂತ್ ಮಂದಿ ಏನಂತೈತಿ ಗೊತ್ತೈತೇನೆ? ಇವೆಲ್ಲ ಅವ ಮೊಳಸುಳಿ ಮಗ ಇಂಥ ಸಮಾಜದಾಗ ಧರ್ಮ ನೀತಿ ಹೊಂಟಲ್ಲ ಅಂತಾರ. ಅದಕ್ಕೆ ಜನ ಹೆಂಗ್ ಹೊಕ್ಕಾರ ಹಂಗ ನಾವು ಜಾತ್ರೆ ಮಾಡ್ಬೇಕ. ಅದಕ್ಕಂತ ಹೇಳೇನ ಈ ಊರಿನಾಗಿರುವಂತ ಅಗರ್ಭ ಶ್ರೀಮಂತ, ಈ ರಾಜ್ಯದ ಕೃಷಿ ಮಂತ್ರಿ ಜೆ ಡಿ ಪಾಟೀಲನ ಮನೆಗೆ ನಾ ಹೋಗಾಕ ಬೇಕ.
ಅವನ ಮನಿಷೇರಿ ನಾನು ಒಂದಿಲ್ಲ ಒಂದು ದಿನ ರಾಜಕೀಯದಾಗ ಎಂಟ್ರಿ ಕೊಟ್ಟ ಅವನಕ್ಕಿಂತ ಹೆಚ್ಚಿನ ಪದವಿಯಲ್ಲಿ ಮೆರೆದ ನನಗೆ ಓಟ್ ಹಾಕಿ ಆರಿಸಿ ತಂದ ಈ ಜನಗಳ ಬಾಯಿಗೆ ಮಣ್ಣು ಹಾಕಿ ನನ್ನ ಕ್ಷೇತ್ರಕ್ಕೆ ಬರುವ ಅನುದಾನದಲ್ಲಿ ಎತ್ತಿ ಹಾಕಿ ಮನಿ ಮ್ಯಾಲ ಮನಿ, ಬಂಗ್ಲೆ ಮ್ಯಾಗ ಬಂಗ್ಲೆ, ಬಿಸ್ನೆಸ್ ಮ್ಯಾಗ ಬಿಸ್ನೆಸ್ ಮಾಡಿ ಓಟ್ ಹಾಕಿದವ್ರು ನಿಗಿಲ್ ಹೋದ್ರ ನನಗೇನಾಗೋದೈತ್ರಿ? ನಾವೊಬ್ಬ ಚಲೋ ಇದ್ರ ಸಾಕನು ಈಗಿನ ಕಾಲದಾಗ ಆ ಎಲ್ಲ ರಾಜಕಾರಣಿಗಳಂಗ ನಾನು ರೊಕ್ಕ ಮಾಡಬೇಕು, ನಾ ಆರಾಮಿರ್ಬೇಕು, ನಾ ಆರಾಮಿರ್ಬೇಕು, ನನ್ನ ಹೆಂಡ್ರ ಮಕ್ಕಳು ಆರಾಮಿರ್ಬೇಕು, ಜೊತೆಗೆ ನನ್ನ ಸ್ಟೇಪ್ನಿಗಳು ಆರಾಮಿರ್ಬೇಕು. ಅಂತ ರಾಜಕಾರಣಿಗಳೊಳಗೆ ನಾ ಏನಾರೇ ಚಲೋ ಅಕ್ಕನತ್ತು ಆದ್ರ ಆಗ್ಲಾರ್ದ ಮಾತೈತಿ. ಅದಕ್ಕಂತ ನಾ ಡಿಸೈಡ್ ಮಾಡಿ ಜೆ ಡಿ ಪಾಟೀಲ್ ಮನೆಗೆ ಹೊಕ್ಕ. ಆಮ್ಯಾಲ ನೋಡ್ರಿ ನನ್ನ ಕರಾಮತ್ತ. <laughs> Just wait and see.